ಸರ್, ನೀವೊಬ್ರೇ ಕೆಲಸ ಮಾಡ್ತೀರಾ ಅಂದ್ರೂ ಈ ಮಿಷಿನ್ ಅನ್ನ ಇಟ್ಕೊಂಡು ತಿಂಗಳಿಗೆ ಹದಿನೈದರಿಂದ ಮೂವತ್ ಸಾವಿರನ ದುಡಿಬಹುದು. ಇಲ್ಲ ನೀವು ಮನೇಲಿರೋರು ಎಲ್ಲರೂ ಕೆಲಸ ಮಾಡ್ತೀರಾ ಅಂದ್ರೆ ಆರಾಮಾಗಿ ಮೂವತ್ತರಿಂದ ಅರವತ್ತು ಸಾವಿರ ದುಡಿಬಹುದು. ಈ ಮಷಿನ್ಗೆ ಬೇಕಾಗಿರುವಂತಹ ರಾ ಮೆಟೀರಿಯಲ್ಸ್ ನ ಕೂಡ ಅವರೇ ಕೊಡ್ತಾರೆ. ಇನ್ನು ಮಾರ್ಕೆಟಿಂಗ್ ಸ್ಕಿಲ್ಸ್ ಇಲ್ಲ ನಮ್ಗೆ ಅಂದ್ರೆ ಅವರೇ ಕೂಡ ಪ್ರಾಡಕ್ಟ್ಸ್ ನ ಬೈಬ್ಯಾಕ್ ಕೂಡ ಮಾಡ್ಕೋತಾರೆ. ಈ ಮಷಿನ್ ಇಟ್ಕೊಂಡು ಸಂಪಾದನೆ ಮಾಡೋದಕ್ಕೆ ನಿಮ್ಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಬೇಕಾಗಿಲ್ಲ, ಟ್ರೈನಿಂಗು ಬೇಕಾಗಿಲ್ಲ. ಸರ್, ಇದು ಹತ್ತಿಯಿಂದ ಬತ್ತಿ ಮಾಡೋ ಮಿಷನ್. ಇದು never ending business. Raw materials ನ ಕೂಡ ಕಂಪನಿನೇ ಪ್ರೊವೈಡ್ ಮಾಡುತ್ತೆ. ಈ ರಾ ಮೆಟೀರಿಯಲ್ಸ್ ನ ಬಳಸಿ ನೀವು ಈ ರೀತಿಯಾಗಿ ಬತ್ತಿಗಳನ್ನ ತಯಾರು ಮಾಡಿ ಆರಾಮಾಗಿ ದುಡಿಬಹುದು. ಈ ಮಷಿನ್ ಅನ್ನ ಡೆಲಿವರಿ ಕೊಟ್ರೆ ಐವತ್ತು ಪರ್ಸೆಂಟ್ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಅನ್ನ ಅವರೇ ಕೊಡ್ತಾರೆ. ಈ ಒಂದು ಮೂರ್ ಇಂಚಿನ ಒಂದು ಪೀಸ್ ಅಲ್ಲಿ ನಾಲ್ಕರಿಂದ ಐದು ಮೆಟೀರಿಯಲ್ಸ್ ನಿಮ್ಗೆ ರೆಡಿ ಆಗುತ್ತೆ ಬತ್ತಿಗಳು. ನೀವೇ ನೋಡ್ತಾ ಇರಬಹುದು, ಸಿಂಪಲ್. ಸೊ ನೋಡಿ, ಅಲ್ಲಿ ರೆಡಿಯಾಗಿ ಬರ್ತಾ ಇರೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಈ ಮಿಷಿನ್ ಅಲ್ಲಿ ರೌಂಡ್ ಬತ್ತಿಯನ್ನ ನೀವು ತಯಾರು ಮಾಡಬಹುದು. ಎರಡಕ್ಕೂ ಒಂದೇ ರಾ ಮೆಟೀರಿಯಲ್. ಇವಾಗ ಬತ್ತಿಯನ್ನ ತಯಾರು ಮಾಡ್ತಾ ಇದೀವಿ. ಬನ್ನಿ.
ಸೊ ಇಷ್ಟೇ ಈಸಿಯಾಗಿ ಮಾಡ್ಕೋಬಹುದು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಗಾಯತ್ರಿ. ನಾವಿವತ್ತು ಎಲ್ಲಿಗ್ ಬಂದಿದೀವಪ್ಪ ಅಂದ್ರೆ ಬೆಂಗಳೂರಿನ ಹೆಣ್ಣೂರ್ ಮೇನ್ ರೋಡ್ ನಲ್ಲಿ ಇರುವಂತಹ ಕಲ್ಯಾಣ್ ನಗರದ ಸಾಯಿ ಕೃಪಾ ಎಂಟರ್ಪ್ರೈಸಸ್ಗೆ ಬಂದಿದೀವಿ. ಯಾಕಪ್ಪ ಅಂದ್ರೆ ಈ ಒಂದು ಹತ್ತಿ ಬತ್ತಿ ಮಿಷನ್ ಅನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡೋದಕ್ಕೆ. ಏನಿದ್ರ ವಿಶೇಷತೆ ಅಂದ್ರೆ ನೀವು ಮನೇಲೇ ಇಟ್ಕೊಂಡು ಒಬ್ರೇ ಇದೀರಾ ಅಂದ್ರೂ ಕೂಡ ತಿಂಗಳಿಗೆ ಹದಿನೈದರಿಂದ ಮೂವತ್ತು ಸಾವಿರನ ಆರಾಮಾಗಿ ದುಡಿಬಹುದು. ಇನ್ನು ನೀವು ಮನೆಯವರೆಲ್ಲರ ದುಡಿತೀರಿ ಅಂದ್ರೆ ಮೂವತ್ತರಿಂದ ಅರವತ್ ಸಾವಿರನ ತಿಂಗಳಿಗೆ ಆರಾಮಾಗಿ ನೀವು ದುಡಿಬಹುದು. ಇನ್ನು ಇದ್ರ ಜೊತೆಗೆ ರಾ ಮೆಟೀರಿಯಲ್ಸ್ ನ ಕೂಡ ಕಂಪನಿನೇ ಪ್ರೊವೈಡ್ ಮಾಡುತ್ತೆ. ಈ ರಾ ಮೆಟೀರಿಯಲ್ಸ್ ನ ಬಳಸಿ ನೀವು ಈ ರೀತಿಯಾಗಿ ಬತ್ತಿಗಳನ್ನ ತಯಾರು ಮಾಡಿ ಆರಾಮಾಗಿ ದುಡಿಬಹುದು. ಇನ್ನು ನಮ್ಗೆ ಮಾರ್ಕೆಟಿಂಗ್ ಸ್ಕಿಲ್ಸ್ ಅಂದ್ರೆ ನೀವೇ ಆರಾಮಾಗಿ ಮಾರ್ಕೆಟಿಂಗ್ ನ ಕೂಡ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಕಂಪನಿನೇ ಕೂಡ ಬೈಬ್ಯಾಕ್ ಅನ್ನ ಕೂಡ ಮಾಡ್ಕೊಳ್ಳುತ್ತೆ.
ಓಕೆ ಮೇಡಮ್, ಇದು ಟ್ರಾನ್ಸ್ಪೋರ್ಟೇಷನ್ ಯಾವ ತರ ಇರುತ್ತೆ?
ಹಾ, ಟ್ರಾನ್ಸ್ಪೋರ್ಟೇಶನ್ ವಿಚಾರಕ್ಕೆ ಬಂದ್ರೆ ನೀವೇನಾದ್ರೂ ಇದನ್ನ ಡೆಲಿವರ್ ಮಾಡಿಸ್ಕೋತೀರಾ ಅಂದ್ರೆ ಟ್ರಾನ್ಸ್ಪೋರ್ಟೇಶನ್ ಗೆ ಕೊಡುವಂತ ದುಡ್ಡಿನ ಐವತ್ತು ಪರ್ಸೆಂಟ್ ದುಡ್ಡನ್ನ ಕಂಪನಿಯವರೇ ಕೊಡ್ತಾರೆ.
ಓಕೆ ಮೇಡಮ್, ಈಗ ಒಬ್ರು ಒಂದ್ ದಿವ್ಸಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು ಮೇಡಮ್?
ಹಾ ಸರ್, ನೀವು ಒಂದ್ ದಿನಕ್ಕೆ ಒಬ್ರೇ ದುಡಿತೀರಾ ಅಂದ್ರೆ ಒಂದ್ ಸಾವಿರ ಆರಾಮಾಗಿ ದುಡಿಬಹುದು ಸರ್. ಇನ್ನು ಮೂರ್ನಾಲ್ಕು ಜನ ನೀವು ದುಡಿತೀರಾ ಅಂದ್ರೆ ತಿಂಗಳಿಗೆ ಮೂವತ್ತರಿಂದ ಅರವತ್ ಸಾವಿರ ಕಟ್ಟಿಟ್ಟ ಬುತ್ತಿ. ನೀವು ಆರರಿಂದ ಏಳು ಗಂಟೆ ಟೈಮ್ ನೀವು ಕೆಲಸ ಮಾಡ್ತೀರಾ ಅಂದ್ರೆ ಆರಾಮಾಗಿ ಒಂದ್ ದಿನಕ್ಕೆ ಒಂದರಿಂದ ಒಂದೂವರೆ ಸಾವಿರ ಒಬ್ರಾದ್ರೂನು ದುಡಿಬಹುದು ಸರ್.
ಮೇಡಮ್, ಈಗ ಒಂದು ದಿವ್ಸಕ್ಕೆ ಸಾವಿರ ರೂಪಾಯಿ ದುಡಿಬೋದು ಅಂತ ಹೇಳಿದ್ರಲ್ಲ, ಹೆಂಗೆ ಅಂತ ಹೇಳ್ಕೊಡ್ತೀರಾ?
ಹಾ, ಅಷ್ಟೇ ಸರ್, ಈಸಿ ಹೇಳ್ತೀನಿ ನೋಡಿ. ಇವಾಗ ನೀವು ಈ ಮಿಷಿನ್ ಇಂದ ಒಂದ್ ದಿನಕ್ಕೆ ಒಬ್ರೇ ಕೆಲಸ ಮಾಡಿದ್ರಿ, ಒಂದ್ ಆರೇಳು ಗಂಟೆ ಕೆಲಸ ಮಾಡಿದ್ರಿ, ಮೂರ್ ಕೆಜಿ ನೀವು ಪ್ರಾಡಕ್ಟ್ ನ ರೆಡಿ ಮಾಡಿದ್ರಿ ಅಂತ ಅನ್ಕೊಳ್ಳಿ. ಇವರು ಬೈಬ್ಯಾಕ್ ಮಾಡುವಾಗ ಒಂದ್ ಕೆಜಿಗೆ ಮುನ್ನೂರ ಐವತ್ತು ರೂಪಾಯಿ ಹಂಗೆ ತಗೋತಾರೆ. ಸೊ ಆಯ್ತಲ್ಲ ಸರ್, ಮುನ್ನೂರ ಐವತ್ತು ಅಂತ ಅಂದ್ರೂ ಕೂಡ ಮೂರ್ ಕೆಜಿಗೆ ಒಂದೇ ದಿನಕ್ಕೆ ಒಂದು ಸಾವಿರದ ಸಮಥಿಂಗ್ ಆಗುತ್ತೆ. ಸೊ ಅದೇ ರೀತಿ ನೀವು ಒಂದೊಂದ್ ದಿನಕ್ಕೆ ಮೂರ್ ಮೂರ್ ಕೆಜಿ ಮಾಡ್ತಾ ಹೋದ್ರೆ ತಿಂಗಳಿಗೆ ಮೂವತ್ ಸಾವಿರ ಅಲ್ಲೇ ಬಂತಲ್ಲ ಸರ್. ಸರ್ ನೀವ್ ಅನ್ಕೋತಿರ್ತೀರಾ, ಓಕೆ ಮೇಡಮ್ ನಾನು ಪ್ರಾಡಕ್ಟ್ ರೆಡಿ ಮಾಡ್ದೆ, ಇದನ್ನ ಹೇಗ್ ಸೇಲ್ ಮಾಡೋದು, ಮಾರ್ಕೆಟಿಂಗ್ ಸ್ಕಿಲ್ಸ್ ನಂಗೆ ಏನು ಇಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಾ. ಹಾಗಿದ್ದಾಗ ಕಂಪನಿಗೆನೆ ನೀವು ಅದನ್ನ ಸೇಲ್ ಮಾಡ್ಬೋದು. ಅದನ್ನ ನೀವು ಪ್ರಾಡಕ್ಟ್ ತಗೊಳ್ಳುವಾಗ ವಿತ್ ಅಗ್ರಿಮೆಂಟ್ ಅವ್ರು ನಿಮ್ಗೆ ಈ ಪ್ರಾಡಕ್ಟ್ ಅನ್ನ ಕೊಟ್ಟಿರ್ತಾರೆ. ಇಲ್ಲ ನನಗೆ ಮಾರ್ಕೆಟಿಂಗ್ ಸ್ಕಿಲ್ಸ್ ಇದೆ, ನಾನೇ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು, ನಮ್ಮೂರಲ್ಲೇ ನಾನೇ ಸೇಲ್ ಮಾಡ್ಕೋತೀನಿ ಅಂದ್ರೆ ಅದಕ್ಕೂ ಆಪ್ಷನ್ ಇದೆ. ಇಲ್ಲ ಅಂದ್ರೆ ನಿಮ್ದೇ ಒಂದು ಬ್ರ್ಯಾಂಡ್ ಅನ್ನ ಮಾಡಿ ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋನಲ್ಲಿ ಕೂಡ ನೀವು ಇದನ್ನ ಸೇಲ್ ಮಾಡಿ ನಿಮ್ಮ ಓನ್ ಬ್ರ್ಯಾಂಡ್ ಅನ್ನ ನೀವು ಬಿಲ್ಡ್ ಮಾಡ್ಕೋಬಹುದು. ಸರ್ ಇದು ಬಂದು ನೆವರ್ ಎಂಡಿಂಗ್ ಬಿಸ್ನೆಸ್. ಯಾವುದೇ ಸೀಸನ್ ಲೆಕ್ಕ ಇಲ್ಲದೆ ನೀವು ಈ ಬಿಸ್ನೆಸ್ ಅನ್ನ ಆರಾಮಾಗಿ ಮಾಡ್ಬೋದು. ನಿಮ್ಗೆ ಗೊತ್ತಿದೆ ನಮ್ಮ ಭಾರತದಲ್ಲಿ ಎಷ್ಟೊಂದು ದೇವಸ್ಥಾನಗಳಿದೆ, ಹಾಗೇನೆ ನಾವು ಮನೆಯಲ್ಲೇ ಕೂಡ ಪೂಜೆ ಪುನಸ್ಕಾರಗಳನ್ನ ಎಷ್ಟು ಮಾಡ್ತಾ ಇರ್ತೀವಿ ಅಂತ. ಸರ್ ನೀವ್ ಯೋಚನೆ ಮಾಡ್ತಾ ಇರ್ತೀರಾ ಇದೇನಾದ್ರೂ ರಿಪೇರ್ಗೆ ಬಂದ್ರೆ ಏನ್ ಮಾಡೋದು ಅಂತ. ಆರು ತಿಂಗಳು ವ್ಯಾರಂಟಿಯನ್ನ ಇಟ್ಟು ಇವರು ನಿಮ್ಗೆ ಅಗ್ರಿಮೆಂಟ್ ವಿತ್ ಅಗ್ರಿಮೆಂಟ್ ಕೊಟ್ಟಿರ್ತಾರೆ. ಏನಾದ್ರೂ ಯಾವ್ದೋ ಒಂದು ಪಾರ್ಟ್ ಹಾಳಾಯ್ತು ಅಂದ್ರೆ ಸರ್ವಿಸ್ ಚಾರ್ಜಸ್ ಅನ್ನ ಒಂದು ರೂಪಾಯಿ ತಗೊಳ್ದೆ ಕೂಡ ಅಲ್ಲಿಗೆ ಬಂದು ಅವರು ಸರ್ವಿಸ್ ಅನ್ನ ಮಾಡ್ಕೊಡ್ತಾರೆ. ನೀವು ಯೋಚನೆ ಮಾಡ್ತಾ ಇರ್ತೀರಾ ಈ ಮಿಷನ್ ಅನ್ನ ಆಪರೇಟ್ ಮಾಡಕ್ಕೆ ಏನಪ್ಪಾ ತಿಂಗ್ಳಾನ್ಗಟ್ಲೆ ಟ್ರೈನಿಂಗ್ ಏನಾದ್ರು ತಗೋಬೇಕಂತ. ಆ ರೀತಿ ಯಾವುದೇ ಟ್ರೈನಿಂಗ್ ನ ಅವಶ್ಯಕತೆ ಇಲ್ಲ. ನೀವು ನಿಮ್ ಮನೇಲಿರುವಂತಹ ಸಿಂಗಲ್ ಫೇಸ್ ಕರೆಂಟ್ ಅಲ್ಲೇ ನೀವು ಇದನ್ನ ಆಪರೇಟ್ ಮಾಡಬಹುದು. ಇನ್ನು ನಿಮ್ಗೆ ಟ್ರೈನಿಂಗ್ ಅನ್ನ ಇಲ್ಲೇ ಇವರು ಕೇವಲ ಒಂದ್ ಅರ್ಧ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಹೇಳ್ಕೊಡ್ತಾರೆ. ನೋಡಿ, ಇದು ಪವರ್ ಬಟನ್, ಇದನ್ನ ಆನ್ ಮಾಡ್ಕೋತೀವಿ. ಸೊ ಅದಾದ ನಂತರ ಈ ಒಂದು ರಬ್ಬರ್ ಮೇಲೆ ಒಂದ್ ಸ್ವಲ್ಪ ನೀರನ್ನ ಸ್ಪ್ರೇ ಮಾಡ್ಕೋಬೇಕು. ಫಸ್ಟ್ ಟೈಮ್ ಆಪರೇಟ್ ಮಾಡ್ತಾ ಇರ್ತೀರಲ್ವಾ ಸ್ಟಾರ್ಟಿಂಗು, ಅವಾಗ ಸ್ವಲ್ಪ ನೀರನ್ನ ಸ್ಪ್ರೇ ಮಾಡ್ಕೋಬೇಕು. ಒಂದ್ ಮೂರ್ ಸೆಕೆಂಡ್ ಆ ನೀರು ಸ್ಪ್ರೇ ಆಗೋವರೆಗೂ ಸ್ವಲ್ಪ ವೇಟ್ ಮಾಡಿದ್ ನನ್ ಹೀಟರ್ ಅಂದ್ರೆ ಯಾವ್ದೇ ಮಿಷನ್ ಈ ರೀತಿಯಾದಂತಹ ಒಂದು ವಸ್ತು ತಯಾರಾಗ್ಬೇಕಂದ್ರೆ ಹೀಟ್ ಮಾಡ್ಬೇಕು. ಸೊ ಇದು ಹೀಟರು, ಹೀಟರ್ ಅನ್ನ ಆನ್ ಮಾಡ್ಕೋಬೇಕು. ಹೀಟ್ ಹೀಟರ್ ತುಂಬಾ ಹೀಟ್ ಆದ್ಮೇಲೆ, ಮಿಷನ್ ಹೀಟ್ ಆದ್ಮೇಲೆ ಇಂಜಿನ್ಗೆ ಅದು ತುಂಬಾ ತೊಂದ್ರೆ ಆಗುತ್ತೆ. ಅದಕ್ಕೇನೆ ಕೂಲರ್ ಕೂಡ ಅವರೇ ಕೊಟ್ಟಿದ್ದಾರೆ. ಸೊ ಲೈಕ್ ಫ್ಯಾನ್ ಅಂತ ಇಲ್ಲಿರುತ್ತೆ, ನೀವು ನೋಡ್ತಾ ಇರ್ತೀರಾ. ಇದು ಕೂಲ್ ಆಗೋದಕ್ಕೆ, ಇಂಜಿನ್ ಕೂಲ್ ಆಗೋದಕ್ಕೆ ಇದು ಇರುವಂತದ್ದು. ಇನ್ನು ಇನ್ ಕೇಸ್ ನಿಮ್ಗೆ ಏನಾದ್ರೂ ವರ್ಕ್ ಮಾಡ್ತಾ ಇದ್ದೀರಾ, ಸಡನ್ ಆಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಹೇಗ್ ಆಫ್ ಮಾಡೋದು ನೋಡಿ, ಸಿಂಪಲ್, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಇದು ಎಮರ್ಜೆನ್ಸಿ ಬಟನ್ ಆಫ್ ಆಯ್ತು. ಇವಾಗ ಮತ್ತೆ ನೀವು ಆನ್ ಮಾಡ್ಬೇಕು ಅಂದ್ರೆ ನೋಡಿ ಸಿಂಪಲ್, ಈ ರೀತಿ ತಿರುಗಿಸಿದ್ರೆ ಅದು ಮತ್ತೆ ಆನ್ ಆಗುತ್ತೆ. ಸೊ ಇನ್ನು ಪ್ರಾಡಕ್ಟ್ ನ ಹೇಗೆ ರೆಡಿ ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ರಾ ಮೆಟೀರಿಯಲ್ ನ ಅವರು ಕೊಟ್ಟಿರ್ತಾರೆ. ನೋಡಿ, ನಿಮಗೆ ಅನುಕೂಲ ಆಗುವಂತೆ ಮೂರ್ ಮೂರು ಇಂಚನ್ನ ನಾವು ಇಲ್ಲಿ ಕಟ್ ಮಾಡ್ಕೊಂಡಿದೀವಿ. ಮೂರ್ ಮೂರ್ ಇಂಚನ್ನ ಕಟ್ ಮಾಡ್ಕೊಂಡು ಸಿಂಪಲ್ ಒಂದು ಈ ಒಂದು ಮೂರ್ ಇಂಚಿನ ಒಂದು ಪೀಸ್ ಅಲ್ಲಿ ನಾಲ್ಕರಿಂದ ಐದು ಮೆಟೀರಿಯಲ್ಸ್ ನಿಮ್ಗೆ ರೆಡಿ ಆಗುತ್ತೆ ಬತ್ತಿಗಳು. ನೀವೇ ನೋಡ್ತಾ ಇರಬಹುದು, ಸಿಂಪಲ್. ಸೊ ನೋಡಿ, ಅಲ್ಲಿ ರೆಡಿಯಾಗಿ ಬರ್ತಾ ಇರೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಇಷ್ಟೇ, ತುಂಬಾ ಸಿಂಪಲ್. ಒಬ್ರು ಆರಾಮಾಗಿ ಇದನ್ನ ಆಪರೇಟ್ ಮಾಡ್ಕೊಂಡು ತಮ್ಮ ಕೈಯಾರ ತಾವು ಬತ್ತಿಗಳನ್ನ ಈ ರೀತಿ ಮಿಷನ್ ಅನ್ನ ಬಳಸ್ಕೊಂಡು ರೆಡಿ ಮಾಡಬಹುದು. ಸರ್, ಈ ಮಿಷನ್ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಂಡಾಯ್ತು. ಇನ್ನು ಅದೇ ರೀತಿಯಾಗಿ ಈ ಮಿಷನ್ ವಿಚಾರಕ್ಕೆ ಬಂದ್ರೆ ಸೇಮ್ ರಾ ಮೆಟೀರಿಯಲ್ಸ್ ನ ಇಟ್ಕೊಂಡು ಈ ಮಿಷನ್ ಅಲ್ಲಿ ಈ ರೀತಿಯಾದಂತಹ ಬತ್ತಿನ ತಯಾರು ಮಾಡ್ತಿದ್ವಿ. ಈ ಮಿಷನ್ ಅಲ್ಲಿ ರೌಂಡ್ ಬತ್ತಿಯನ್ನ ನೀವು ತಯಾರು ಮಾಡಬಹುದು. ಎರಡಕ್ಕೂ ಒಂದೇ ರಾ ಮೆಟೀರಿಯಲ್, ಆದ್ರೆ ಇದಕ್ಕೆ ಒಂದು ಕೆಜಿಗೆ ಏಳ್ನೂರಂಗೆ ತಗೊಂಡ್ರೆ ಮುನ್ನೂರ ಎಪ್ಪತ್ತು ರೂಪಾಯಿ ನಿಮ್ಗೆ ಪ್ರಾಫಿಟ್ ಆಗುತ್ತೆ. ಇದರಲ್ಲಿ ನೂರ ಎಪ್ಪತ್ತು ರೂಪಾಯಿ ನಿಮ್ಗೆ ಪ್ರಾಫಿಟ್ ಆಗುತ್ತೆ. ಇನ್ನು ಈ ಮೆಷಿನ್ ಅನ್ನ ಹೇಗೆ ಆಪರೇಟ್ ಮಾಡೋದು ಅನ್ನೋ ವಿಚಾರಕ್ಕೆ ಬಂದ್ರೆ ನೋಡಿ, ಈ ರೀತಿಯಾಗಿ ನೀವು ಒಂದರಲ್ಲಿ ಎರಡು ಬತ್ತಿಯನ್ನ ನೀವು ತಯಾರು ಮಾಡಬಹುದು. ಇದನ್ನ ಇಲ್ಲಿ ನೋಡಿ, ಸೂಜಿ ಇದೆ, ಇಲ್ಲಿ ಇಡಬಾರ್ದು. ನೀವು ರನ್ ಆಗುವಾಗ ಇಲ್ಲಿ ಇಟ್ಕೊಂಡು ಈಗ ಒತ್ತಿ ಇಟ್ಕೊಂಡಿದ್ರೆ ಈ ರೀತಿಯಾದಂತಹ ಬತ್ತಿ ನಿಮ್ಗೆ ನಿಮ್ ಕೈಗೆ ಬಂದು ಬೀಳುತ್ತೆ.
ಓಕೆ ಮೇಡಮ್, ಈಗ ಒಂದ್ಸಲ ಆಪ್ರೇಟ್ ಮಾಡಿ ತೋರಿಸ್ತೀರಾ?
ಹಾ, ನಾನೇ ಈಗ ಆಪರೇಟ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಟಾರ್ಟ್ ಬಟನ್ ರನ್ ಆಗ್ತಾ ಇದೆ. ಇದು ಮೇಲ್ ಹೋದಾಗ ನೀವು ಹೀಗೆ ಬತ್ತಿಯನ್ನ ಇಟ್ಟಿರ್ಬೇಕು.
ಹಾ,
ನೋಡಿ, ಬಂತು ಬತ್ತಿ ಬಂತು.
ಸೊ ಇಷ್ಟೇ ಈಸಿಯಾಗಿ ಮಾಡ್ಕೋಬಹುದು.
ಇಷ್ಟು ಈಸಿಯಾಗಿ ನೀವು ಹೆಣ್ಮಕ್ಳಾದ್ರೂ ಆಗಿರ್ಬೋದು, ಹುಡುಗರ್ಗೂ ಕೂಡ ನೀವು ಹೇಳ್ಕೊಟ್ರೆ ಈ ರೀತಿಯಾದಂತ ಬತ್ತಿಯನ್ನ ಮಾಡೋದು ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ವೀಕ್ಷಕರೇ, ನೋಡಿದ್ರಲ್ಲ ಈ ಮಿಷನ್ ಅನ್ನ ಯಾವ ರೀತಿ ನೀವು ಉಪಯೋಗಿಸಬಹುದು, ಯಾವ ರೀತಿ ಇದರಿಂದ ಸಂಪಾದನೆ ಮಾಡಬಹುದು ಎಲ್ಲವನ್ನ ನೀವು ತಿಳ್ಕೊಂಡ್ರಿ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಈ ಮಿಷನ್ ನಿಮ್ಗೆ ಬೇಕು ಅನ್ನೋದಾಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಾನು ಇಲ್ಲೇ ಬಂದು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡೋ ಅನ್ನೋ ಹಾಗೆ ನಾನು ಇಲ್ಲಿಗೆ ಬಂದೇನೆ ನಾನು ಎಲ್ಲ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊತೀನಿ ಅನ್ನೋದಾದ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದು ಇದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ನೀವು ಇದನ್ನ ಪರ್ಚೇಸ್ ಮಾಡಬಹುದು.
ಮೇಡಮ್, ಈ ಆಫೀಸ್ದು ಟೈಮಿಂಗು ಮತ್ತೆ ವೀಕ್ಲಿ ಆಫ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಹಾ ಸರ್, ಖಂಡಿತ. ಈ ಆಫೀಸ್ ಬಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ನಿಮ್ಗೆ ಅವೈಲಬಲ್ ಇರುತ್ತೆ, ಅಂದ್ರೆ ಓಪನ್ ಇರುತ್ತೆ. ಭಾನುವಾರ ರಜೆ ಇರುತ್ತೆ ಸರ್.
ಓಕೆ ಮೇಡಮ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು madam.
Thank you sir.